So Bigg Boss ಮನೇಲಿ ಎಲ್ರೂ ಅವ್ರವ್ರ ಆಟಗಳು ಒಂದಷ್ಟೆಲ್ಲ ಆಡ್ತಾ ಇರ್ತಾರೆ. ಆಮೇಲೆ ನಿಮ್ಮ ಮತ್ತೆ ಧರ್ಮ ಅವರ ಒಂದು ರ್ಯಾಪ್ ಒಂದು ಕಾಂಬೋ ಬಗ್ಗೆ ಮಾತಾಡೋದಾದ್ರೆ ಹೆಂಗಿತ್ತು? ಇಲ್ಲ ಕೆಲವರು ಒಂದು ರೇಗ್ಸೋದು ಕೂಡ ನಾನು ಗಮನಿಸಿದೆ. ಈಗ ಐಶ್ವರ್ಯ ಅವರಿಬ್ರು ಏನೋ ಒಂದು ಮಾತಾಡ್ತಾ ಇರ್ಬೇಕಾದ್ರೆ ಏನೋ ಇಲ್ಲ ಏನೋ ಟಾಸ್ಕ್ ಅಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ನೀವು ಒಂಚೂರು ಹಿಂಗ್ ನೋಡೋದಾಗಿರ್ಬೋದು, ಇಲ್ಲ ಆ ತರ ಎಲ್ಲ ಒಂದಷ್ಟೆಲ್ಲ ಕಾಲೆಳಿತಾ ಇದ್ರು. ಆ ಒಂದು ಪೊಸೆಸಿವ್ ಇತ್ತ ಅಂತ?
ಪಾಸಿಟಿವ್ ಏನಿಲ್ಲ, I don't know. ಇಲ್ಲ, ಸಿ ಧರ್ಮ ನನ್ನ ಫ್ರೆಂಡ್ ಅಲ್ವಾ, ಅಂದ್ರೆ ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ನಾನು ಅವ್ರೊಟ್ಟಿಗೆ 3 ಸಿನಿಮಾ ಮಾಡಿದ್ದೀನಿ ಅಂಡ್ ತುಂಬಾ ವರ್ಷಗಳಿಂದ ಪರಿಚಯ ಇರೋ ವ್ಯಕ್ತಿ. ಆ Bigg Boss ಮನೆಯಲ್ಲೂ ಪರಿಚಯದ ವ್ಯಕ್ತಿ ಅಂತ ಬಂದಾಗ ಫಸ್ಟ್ ಧರ್ಮನೇ ಅಲ್ಲಿದ್ದಿದ್ದು. ಐಶ್ವರ್ಯನ್ ಜೊತೆ ಸ್ವಲ್ಪ ಹೈಪರ್ ಆಕ್ಟಿವ್ ಆಗಿರ್ತಾ ಇದ್ರು, ಅದ್ ನೋಡ್ತಾ ಇರ್ತಿದ್ದೆ. ಅದ್ ನೋಡುತ್ತೆ ನಾ ಹ್ಮ್ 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 ಅಂತೆಲ್ಲ ರೇಗ್ಸೋರು. ನಾನೇ ನೋ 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 ಅದು ಸ್ಟಾರ್ಟಿಂಗ್ ವೀಕೆಂಡ್ ಎಪಿಸೋಡಲ್ಲೇ ಹೇಳ್ಬಿಟ್ಟಿದ್ದೀನಿ, ಯಾರು ಹಂಗೆ ರೇಗಿಸ್ಬೇಡಿ, ಆಚೆ ನನ್ನ ಫ್ಯಾಮಿಲಿ ನೋಡ್ತಿರುತ್ತೆ, ಅವ್ರ ಫ್ಯಾಮಿಲಿ ನೋಡ್ತಿರುತ್ತೆ, ಇದೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ಸ್ಟಾರ್ಟಿಂಗ್ ಹೇಳ್ತೀನಿ. ಬಟ್ ಯಾರು ಸ್ಟಾಪ್ ಮಾಡಲ್ಲ. ನಾನು ಅದನ್ನ ಎಂಜಾಯ್ ಮಾಡ್ಕೊಂಡು ಸುಮ್ಮನೆ ಅದೇ, ಓಕೆ ನೀವು ರೇಗಿಸ್ಕೊಳ್ಳಿ ನನ್ಗೇನು ಅಂತ ಅನ್ಕೊಂಡು ಸುಮ್ಮನೆ ಅದೇ. ಯಾಕೆ ಸುಮ್ಮನೆ ಅದೇ ಅಂದ್ರೆ ನನಗೆ ತುಂಬಾ ಕಂಫರ್ಟ್ ಝೋನ್ ಇದ್ದಿದ್ದ ವ್ಯಕ್ತಿ ಧರ್ಮನೇ. ಯಾಕಂದ್ರೆ ಅವರು ಕೂಡ ಅವ್ರ ವ್ಯಕ್ತಿತ್ವನ ಚೇಂಜ್ ಮಾಡ್ಕೊಳ್ದೆ ಅವ್ರ ಹೊರಗಡೆ ಏನಿದ್ದಾರೆ ಅದೇ ಧರ್ಮ ಒಳಗಡೆನೂ ನಾನು ನೋಡಿದೆ, first thing. And second thing, ನಂಗೆ ತುಂಬಾ ಲೋ ಫೀಲ್ ಆಗ್ತಿದ್ದಾಗ ಅಥವಾ ನಾನು ಎಲ್ಲೋ ಒಂದು ಆಟ ಆಡಿ ಬಿದ್ದು ಬಿದ್ದು ನೋವು ಮಾಡ್ಕೊಂಡು ಬಂದಾಗ ಟ್ಯಾಬ್ಲೆಟ್ಸ್ ಕೊಡೋದು, ಕೇರ್ ಮಾಡೋದು, ಇವೆಲ್ಲ ಯಾರು ಮಾಡದೇ ಇದ್ದಾಗ ಅದನ್ನ ಧರ್ಮ, ಚೈತ್ರ ಇವರೆಲ್ಲ ಮಾಡಿದ್ದಾರೆ. ಅವಾಗ ಅದೆಲ್ಲ ನೋಡಿದಾಗ ಒಂದ್ ಹೆಗ್ಲು ಕೊಡ್ತಾ ಇದ್ರಲ್ವ, ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಆ ಮನೆ ಒಳಗಡೆ ಅಪ್ಪ ಅಮ್ಮನ್ ನೋಡಕ್ಕಾಗಲ್ಲ, ನಮ್ ಫ್ರೆಂಡ್ಸ್ ಯಾರು ಬರಂಗಿಲ್ಲ, Bigg Boss ಧ್ವನಿ ಮಾತ್ರ ಕೇಳಿಸುತ್ತೆ, ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ಲ. ಸೊ ಯಾರು ಬರ್ದೇ ಇದ್ದಾಗ ಅಲ್ಲಿರೋರಲ್ಲಿ ಒಂದ್ ಜೆನ್ಯೂನ್ ಆಗಿ ಒಂದ್ ಕಾಳಜಿ ತೋರಿಸ್ತಾ ಇದ್ದಿದ್ ವ್ಯಕ್ತಿ ಧರ್ಮ ಆಗಿದ್ರಿಂದ ಯಾರೇನಾದ್ರು ರೇಗಿಸ್ಕೊಳ್ಳಿ, ನನ್ಗೆ ಅವ್ರ ಜೊತೆ ಈಗ ಏನ್ ಗೊತ್ತಾ, ಬೇರೆಯವ್ರ ಜೊತೆಗೆ ನಾನೊಂದು ಅರ್ಧ ಗಂಟೆ ಕುತ್ಕೊಂಡು ಮಾತಾಡ್ಬೋದು ಅನ್ಕೊಳ್ಳಿ. ಈಗ ಅವ್ರು ಕೂತಿರ್ತಾರೆ, ಅವ್ರ ಜೊತೆ ಏನೋ ಒಂದು ಡ್ಯಾನ್ಸ್ ಮಾಡ್ಕೊಂಡ್ ಬರ್ತೀನಿ, ಹಾಡ್ ಹೇಳ್ಕೊಂಡ್ ಬರ್ತೀನಿ, ಅಥವಾ ಏನೋ ಒಂದು ಕಾನ್ವರ್ಸೇಷನ್ ಮಾಡ್ಕೊಂಡ್ ಬರ್ತೀನಿ. ವಾಪಸ್ ಬಂದಾಗ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿದ್ದು ಧರ್ಮ, ವಿಕ್ಕಿ, ಭವ್ಯ, ಚೈತ್ರ ಅವರೊಟ್ಟಿಗೆ. ಸೊ ಆ ಒಂದು ಕಂಫರ್ಟ್ ಝೋನ್ ಯಾರ ಜೊತೆಗಿರುತ್ತೆ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಸಾಧ್ಯ ಆಗ್ತಿತ್ತು. ಅದು ಆ ಥರ ಕಾಣಿಸ್ತಾ ಇತ್ತು ಎಲ್ಲರಿಗೂ. But is a very good friend of mine, ಒಂದು ಪ್ಯೂರ್ ಹಾರ್ಟ್ ಇರುವಂಥ ವ್ಯಕ್ತಿ.
ಆಮೇಲೆ ಇನ್ನೊಂದೇನು ಅಂತ ಅಂದ್ರೆ, ಒಂದ್ ಕಡೆ ಮನೆ ಸಂಪೂರ್ಣವಾಗಿ ಒಂದು ಜಗಳ ಒಂದ್ ಏನೋ ಒಂದ್ ನಡೀತಾ ಇರುತ್ತೆ, ಇನ್ನೊಂದ್ ಕಡೆ ಕಿಚನ್ ಅಲ್ಲಿ ಧರ್ಮ ಮತ್ತೆ ಅನುಷ್ ಅವ್ರು ಎಷ್ಟು ನೀಟಾಗಿರ್ತಾರೆ ಅಂದ್ರೆ, ಏ ಅಲ್ಲಿ ಭೂಕಂಪನೇ ಆಗ್ಲಿ ನಮಗ್ ಬೇಡ ಗುರು, ನಾ ಬಾ ಇಲ್ಲಿ ಚಪಾತಿ ತಿನ್ನಿಸ್ತೀನಿ ನೀನ್ ತಿನ್ನು, ಧರ್ಮ ಅವ್ರ್ ಬಂದ್ ಬಾ ನೀನ್ ಚಪಾತಿ ತಿನ್ನು ಬಾ, ಎಷ್ಟು ಒಂದ್ ರೀತಿಲಿ ಹೌದು ಮಜಾ ಕೂಡ ಇತ್ತು. ಆಮೇಲೆ ಅವ್ರ ಏನಾರ ಮಾಡ್ಕೊಳ್ಳಿ, ನಮ್ ಪಾಡಿಗೆ ನಮ್ದೇ ಆದಂತ ಪ್ರಪಂಚದಲ್ಲಿ ಇರೋಣ ಅನ್ನೋ ತರ ಒಂದ್ ಫೀಲ್. ಆಮೇಲೆ ಒಂದಷ್ಟು ಒಳ್ಳೆ ಒಳ್ಳೆ ಮೀಮ್ಸ್ ಗಳು ಕೂಡ ಬಂತು ಅದಾದ್ಮೇಲೆ.
ಹೌದಾ, ಅದು ಗೊತ್ತಿಲ್ಲ ನನ್ಗೆ. ಬಟ್ ಸುದೀಪ್ ಸರ್ ಚಪಾತಿ ಅನ್ಬೇಕಾದ್ರೆಲ್ಲ ಯಾಕೆ ಚಪಾತಿ ಅಂತಿದ್ದಾರೆ ಏನ್ ಅಂದ್ರೆ, ನಾನು ಸ್ವಲ್ಪ ಜಾಸ್ತಿ ಚಪಾತಿ ಮಾಡ್ತಾ ಇದ್ದೆ ಮನೇಲಿ, ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ.
ಅಲ್ಲ, ನೀವ್ ಮನೇಲಿ ಎಷ್ಟೇ ಚಪಾತಿ ಮಾಡಿ, ಬಟ್ ಆ ಒಂದು ಟೈಮ್ ಅಲ್ಲಿ ಚಪಾತಿ ಮಾಡೋದಿತ್ತಲ್ಲ ಅದು ತುಂಬಾ ಚೆನ್ನಾಗಿತ್ತು ಅಂತ.
I don't know, C ಯಾವಾಗ್ಲೂ ಜಗಳ ಆಡ್ತಾ ಇದ್ರು ಆಯ್ತಾ ಎಲ್ಲಾರುನು. ಒಂದೆರಡ್ ಸಲ ಬಿಡ್ಸಕ್ ಹೋಗಿ ಬಿಡ್ಸಕ್ ಹೋಗಿ ಕಾಲ್ ತುಳಿಸ್ಕೊಂಡು ಹಿಂಗ್ ತೆಳ್ಳಿಸ್ಕೊಂಡು ಮಧ್ಯ ಹೋಗಿ ಸಿಗಾಕೊಂಡು ಇದೆಲ್ಲ ಮಾಡಿಸ್ಕೊಂಡಿದ್ದೆ. ನನ್ನ ಟೆಲಿಕಾಸ್ಟ್ ಆಗಿದೆಯಲ್ಲೋ ಗೊತ್ತಿಲ್ಲ. ಯಾವಾಗ್ಲೂ ಜಗಳ ಜಗಳ ಜಗಳ. ನನಗೆ ಜಗಳಗಳು ನೋಡಕ್ಕೆ ಜಗಳ ಮಾಡಕ್ಕೆಲ್ಲ ಆಗಲ್ಲ, ಅದರಿಂದ ಸ್ವಲ್ಪ ನಾನು ದೂರ. ನೀವು ಜಗಳ ಆಡಿ.
ಅದಕ್ಕೆ ಅವ್ರ ಪಾಡಿಗೆ ಹೆಂಗಾರ ಆಡ್ಕೊಳ್ಳಿ
ಬಟ್ ಏನಾಯ್ತು ಅಂದ್ರೆ ನಾನು ಏನೋ ವಿಷಯನೇ ಇರಲ್ಲ, ಜೋರ್ ಜಗಳ ಆಡ್ತಿರ್ತಾರೆ. ಬಟ್ ಅವತ್ತಿನ ದಿನ ವಿಷಯ ಇತ್ತು ಆಕ್ಚುಲಿ, ಬಟ್ ಅದ್ ನಂಗೆ ಗೊತ್ತಿರ್ಲಿಲ್ಲ. ಚೈತ್ರ ಗೀತ್ರ ಎಲ್ಲ ಅಡ್ಗೆ ಮನೇಲಿ ಇದ್ದವರೆಲ್ಲ ಓಡೋಗ್ಬಿಟ್ರು. ಹೌದಾ, ಹಂಗ, ನಿಜಾನಾ ನಿಜಾನಾ, ಕರೆಕ್ಟಾ, ಕನ್ಫರ್ಮ್ ಅಂತ ಚೈತ್ರ ಎಲ್ಲ ನಾನು ಯಾಕೆ ಈ ಹುಡುಗಿ ಇಲ್ಲಿ ಏನೋ ತರಕಾರಿ ಕಟ್ ಮಾಡೋದು ಏನೋ ಪಲ್ಯನೋ ಏನೋ ಮಾಡ್ತಿದ್ದಳು, ಏನೋ ಮಾಡ್ತಿದ್ಲು ಒಟ್ನಲ್ಲಿ, ಅಲ್ಲೋಗಿ ಹಂಗ್ ಕಿರ್ಚ್ತಾ ಇದ್ದಾಳೆ ಅಂತ ಅನ್ಕೊಂಡು. ಆಮೇಲೆ ಧರ್ಮ ಬಂದ್ರು, ಊಟ ಮಾಡಿ ನೀವು ಅಂತ. ಅದಕ್ಕೆ ನೀವು ಒಂಚೂರು ಅದನ್ನ ಬೇಯಿಸ್ಬಿಡ್ತೀರಾ, ನಾನು ತಿಂತೀನಿ. ಅವ್ರು ಚಪಾತಿ ಸುಡ್ತಾ ಇದ್ರೆ ನಾನು ಚಪಾತಿ ಹೊಸ್ತಿದ್ ಮುಗ್ದಿತ್ತು ಅಷ್ಟೊತ್ತಿಗೆ. ಅಂದ್ರೆ ಇನ್ನೊಂದ್ ಮೂರಿತ್ತು ಅವ್ರು ಜಗಳ ಆಡೋ ಟೈಮಲ್ಲಿ, 3 ಉಂಡೆಗಳನ್ನ ಹೊಸ್ದ್ರೆ 3 ಚಪಾತಿ ಮುಗ್ದಿತ್ತು. ಅದ್ ಲಾಸ್ಟಿಗೆ ಉಳ್ಕೊಂಡಿದ್ದೆ 2 ಚಪಾತಿ ನಾನು ತಿನ್ಬೇಕಿತ್ತು. ಅದನ್ನ ಅವ್ರು ಸುಡಾಕ ನಾನು ಸುಟ್ಕೊಡ್ತೀನಿ ನೀವು ತಿನ್ನಿ ಅಂತಂದ್ರಲ್ಲ, ಆ ಟೈಮಲ್ಲಿ ಅವ್ರು ಜಗಳ ಆಡ್ತಿದಾರೆ. ನನ್ಗೆ ಇವ್ರು ಪಕ್ಕದಲ್ಲಿ ಇದ್ರಲ್ಲ ಹಂಗೆ ಅವ್ರಿಗಂತೂ ತಿನ್ಸ್ದೆ. ಆಮೇಲೆ ಅವ್ರು ಹೋದ್ರು, ಪಾಪ ಅವ್ರು ಜಗಳ ಬಿಡ್ಸಕ್ ಹೋದ್ರು, ನಾ ಹೋಗ್ಲಿಲ್ಲ. ನಾನ್ ಚಪಾತಿ ಇಟ್ಕೊಂಡು ಹಿಂಗ್ ತಿನ್ಕೊಂಡು ನೋಡ್ತಾ ಇದ್ದೀನಿ ಜಗಳನ. ಆಮೇಲೆ ಎಲ್ಲಾರು ಇದು bigboss ಸದ್ದು ಅಂದ್ರು ಜೋರಾಗಿ ಹಿಂಗಂದೆ. ಅದು ಅಲ್ಲೂ ಪ್ಲೇಟ್ ಇಟ್ಕೊಂಡು ಹೋಗಿದ್ದೀನಿ ನನ್ ಕಳ್ಳಿ. ಅಲ್ಲೂ ಎಲ್ಲಾರು ಫುಲ್ ಹಿಂಗೆ ಚೈತನ್ ಬಾಯಿ ಮುಚ್ಚಿಸ್ಕೊಂಡು Trivikram ರಂಜಿತ್ ಎಲ್ಲ ಕೂತಿದ್ದಾರೆ. ಎಲ್ರು ಫುಲ್ ಸೀರಿಯಸ್ ಆಗಿ ಹಿಂಗ್ ಕೂತ್ಕೊಂಡಿದ್ದಾರೆ, ನೀವು ಕೂತಿರೋ ತರನೇ ಫುಲ್ ಲಿವಿಂಗ್ ಅಲ್ಲಿ. ನಾನ್ ಮಾತ್ರ ಮಧ್ಯದಲ್ಲಿ ಪ್ಲೇಟ್ ಇಟ್ಕೊಂಡು ಹಿಂಗ್ ಕುತ್ಕೊಂಡು ಹಿಂಗ್ ತಿನ್ಕೊಂಡು ಏನು ಅಂತ ಕೇಳಿಸ್ಕೊತಾ ಇದೀನಿ. ಆಮೇಲೆ ಬಂತಪ್ಪ ಅದೇ ಅವರು ಜಗದೀಶ್ ಅಂದಿದ್ದಕ್ಕೆ ನಿಮ್ಗೆಲ್ಲ ಅಸಮಾಧಾನ, ಏನಾಯ್ತು ಏನಾಯ್ತು ಅಂತ ಅಕ್ಕಪಕ್ಕದವ್ರನ್ನ ಕೇಳ್ತಿರೋದು, ಗೊತ್ತೇ ಇಲ್ಲ ವಿಷಯ ಏನು ಅಂತ.
ನಿಮ್ಗೆ ಗೊತ್ತೇ ಇಲ್ಲ ಅವ್ರು ಏನ್ ಹೇಳಿದಾರೆ ಅಂತ.
ಅವಾಗ Hamsa ಅವರೇ ಕೂತಿರೋ ಪಕ್ಕದಲ್ಲಿ, ಏನಾಯ್ತು ನಿಂಗೇನೋ ಗೊತ್ತಿಲ್ಲ, ಇಲ್ಲ ನಾನು ತಿಂತಾ ಇದ್ದೆ ಅಂತಂದೆ. ಅವಾಗ ಅವರು ಹಿಂಗೆ ಹಿಂಗೆ ಅಂದ್ರು, ನನ್ನ ಹಸ್ಬೆಂಡಿಗೆ ಗೊತ್ತಾದ್ರೆ ಅವ್ರನ್ನ ಬಿಡ್ತಾರಾ ಅಂತ. ನಾನು ಓ ಶೆಟ್ ಇಷ್ಟೆಲ್ಲ ಆಯ್ತಾ, I'm so sorry ಅಂದ್ಬಿಟ್ಟು ಅವಾಗ ಆ ಪ್ಲೇಟ್ನ ಸೀದಾ ತೆಗ್ದು ಹಿಂಗೆ ಹಿಂದಕ್ಕಿಟ್ಟೆ. ಪಕ್ಕದಲ್ಲಿ ಶಿಷ್ಯರು ಯಾರೋ ಕೂತಿದ್ರು, ಅವ್ರು ತೆಗ್ದ್ಬಿಟ್ಟು ಆ ಕಡೆ ಇಟ್ರು ಪ್ಲೇಟ್ನ. ಅವಾಗ ಫೀಲ್ ಆಗೋಯ್ತು ಶೆಟ್ ಅಂತ ಅನಿಸ್ತು. ಅಷ್ಟು ದೊಡ್ಡ ಜಗಳ ಅಂತ ನಂಗೆ ಗೊತ್ತಿರಲಿಲ್ಲ. ಅನ್ಫಾರ್ಚುನೇಟ್ಲಿ ಇವ್ರು ಆಡ್ತಾರೆ ಜಗಳನ.